ನೋಡಿ, ಈ ಟಾಪ್ ಆ್ಯಂಡ್ ಬಾಟಮ್ ನಾನೇ ಸ್ಟಿಚ್ ಮಾಡಿರೋದು ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ. ಪಟಿಯಾಲ ಪ್ಯಾಂಟ್ ಜೊತೆ ಒಂದು ಶಾರ್ಟ್ ಟಾಪ್ನ ಸ್ಟಿಚ್ ಮಾಡಿದ್ದೀನಿ. ಜೊತೆಗೆ ಲೇಸ್ ವರ್ಕ್ ಕೂಡ ಕೊಟ್ಟಿದ್ದೀನಿ. ಲೇಸ್ ವರ್ಕು ನಂದೇ ಇದು ಪ್ಯಾಟರ್ನ್ ಆಗಿದೆ ಅಂತ ಹೇಳ್ತೀನಿ. ಓನ್ ಪ್ಯಾಟರ್ನ್ ನಾನು ಕ್ರಿಯೇಟ್ ಮಾಡಿ, ಮತ್ತು ಬ್ಯಾಕ್ ಒಂದು ಟೈಯಿಂಗ್ ಇರೋದು, ಏನದು ಟ್ಯಾಸಲೆಲ್ಲ ಇರುತ್ತಲ್ವ, ಡೋರಿ ಅಂತ ಹೇಳ್ತೀವಿ, ಅದನ್ನು ಕೂಡ ನಾನೇ ಪ್ಯಾಟರ್ನೆಲ್ಲ ಹಾಕಿ ಕಟಿಂಗು, ಡ್ರಾಫ್ಟಿಂಗು, ಸ್ಟಿಚಿಂಗ್ ಎಲ್ಲ ಮಾಡಿದ್ದೀನಿ. ಪರ್ಫೆಕ್ಟ್ ಒಂದು ಬಾಡಿ ಮೆಜರ್ಮೆಂಟ್ ಇದೆ ಅಂತ ಹೇಳ್ತೀನಿ. ಇನ್ನೂ ತುಂಬ ಸ್ವಲ್ಪ ಬಾಡಿ ಫಿಟ್ಟಿಂಗ್ ಬೇಕು ಅನ್ನೋದಾದರೆ ಸ್ವಲ್ಪ ಸೈಡಲ್ಲಿ ಇನ್ನೊಂದು ಲೈನ್ ಸ್ಟಿಚ್ ಮಾಡಿಕೊಂಡ್ರೆ ಆಯಿತು. ಬಟ್ ನನಗೆ ಕಂಫರ್ಟೇಬಲ್ ಆಗಿರೋದು ಲಿಟಿಲ್ ಸ್ವಲ್ಪ ನನಗೆ ಲೂಸ್, ತುಂಬ ಲೂಸ್ ಅಲ್ಲ, ದೊಗಳೆ ದೊಗಳೆ ಥರ ಅಲ್ಲ. ನೋಡಿ, ಲೇಸ್ ಕೂಡ ತುಂಬ ಬ್ಯೂಟಿಫುಲ್, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ ನಾನೇ ಅಂದರೆ ನಾವೇ ಮನೆಯಲ್ಲಿ ಸ್ಟಿಚ್ ಮಾಡ್ಬೋದು. ಮತ್ತು ಯಾರಾದರೂ ಫ್ರೆಂಡ್ಸು, ಕ್ಲೈಂಟ್ಸು ಬಂದರೆ ಅವ್ರಿಗೆ ಒಳ್ಳೊಳ್ಳೆ ಡಿಸೈನ್ನ ನಾವು ಒಂದು ಟ್ರೆಂಡಲ್ಲಿ ಯಾವುದಿದೆ ಅವರ ಒಂದು ನೋಡಿ, ಇದು ಬಟ್ಟೆ ಇದೆಯಲ್ಲ, ಏನೋ ರೆಡಿಮೇಡ್ ತಂದಿದ್ದಾಳೇನೋ ಅಂತ ಅಂದ್ಕೊಳ್ಬಾರ್ದು ನೀವು. ನಾನೆಲ್ಲ ಕಟಿಂಗ್ ಮಾಡಿ ಇಟ್ಟಿರೋದನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ, ನಾನೇ ಸ್ಟಿಚ್ ಮಾಡಿರೋದು ಅಂತ. ಈ ಬಟ್ಟೆಗಳ್ನ ನಾನೇ ಸ್ಟಿಚ್ ಮಾಡಿರೋದು ಅಂತ ಹೇಳೋದಕ್ಕೆ ಒಂದು ಪ್ರೂಫ್ ನಾನಿಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಇದೆಲ್ಲ ಹೇರ್ ಬೋ ಕೂಡ ಮಾಡ್ಬೋದು, ಅಂದರೆ ಸ್ಕ್ರಂಚೀಸ್, ತಲೆಗೆ ರಬ್ಬರ್ ಬ್ಯಾಂಡ್ ಎಲಾಸ್ಟಿಕ್ ಹಾಕಿ ರಬ್ಬರ್ ಬ್ಯಾಂಡ್ ಕೂಡ ಮಾಡೋಕ್ಕಾಗತ್ತೆ ಅಂತ ಹಾಗೆಯೇ ಎತ್ತಿಟ್ಟಿದ್ದೀನಿ. ಈ ಥರದ ಬಟ್ಟೆಗಳು ಕೂಡ ಏನಾದರೂ ಯೂಸ್ ಮಾಡ್ಬೋದು, ಬಿಸಾಕೋದು ಬೇಡ ಅಂತ ಸ್ವಲ್ಪ ಜಾಸ್ತಿ ಜಾಸ್ತಿ ಈ ಥರ ಬಟ್ಟೆ ಇರೋದನ್ನ ಎತ್ತಿಟ್ಟಿದ್ದೀನಿ ನಾನು ಅಂತ ಹೇಳ್ತೀನಿ. ಆಮೇಲೆ ಹೇಳಿದ್ನಲ್ವ, ಯಾರಾದರೂ ಕ್ಲೈಂಟ್ಸ್ ಬಂದರೆ, ಫ್ರೆಂಡ್ಸ್ ಇದ್ದರೆ, ರಿಲೇಟಿವ್ಸ್ ಇದ್ದರೆ, ಸಿಸ್ಟರ್ಸ್ ಇದ್ದರೆ ಅವ್ರ ಬಾಡಿಗೆ ಯಾವ್ದು ಸೂಟ್ ಆಗುತ್ತೆ, ಟ್ರೆಂಡ್ ಯಾವುದಿದೆ, ಅವ್ರು ಫ್ಯಾಷನೇಬಲ್ ಆಗಿರೋದು ವೇರ್ ಮಾಡೋಕ್ಕೆ ಇಷ್ಟಪಡ್ತಾರಾ, ಮತ್ತು ಇವಾಗಿನ ಟ್ರೆಂಡ್ನ ವೇರ್ ಮಾಡೋಕ್ಕೆ ಇಷ್ಟಪಡ್ತಾರಾ, ಅವ್ರಿಗದು ಸೂಟ್ ಆಗುತ್ತಾ, ಈ ಥರದ್ದೆಲ್ಲನೂ ನಾವು ಗಮನದಲ್ಲಿಟ್ಕೊಳ್ಬೇಕು ಬಟ್ಟೆ ಸ್ಟಿಚ್ ಮಾಡೋರು. ಇಲ್ಲ ಅವ್ರದ್ದೇ ಓನ್ ಒಂದು ಪ್ಯಾಟರ್ನ್ಗಳಿದೆ ಅಂತ ಹೇಳಿದಾಗ ನೋಡಿ, ಇದು 3 ಮೀಟರ್ ಇದೆ ಪಟಿಯಾಲ ಪ್ಯಾಂಟು. 3 ಮೀಟರ್ ಬಟ್ಟೆ ಅಮೇರಿಕನ್ ಕ್ರೇಪ್ ಮೆಟೀರಿಯಲ್ ತಗೊಂಡು ನಾನು ಸ್ಟಿಚ್ ಮಾಡಿದ್ದೀನಿ. ಫ್ರಿಲ್ಸ್ನ ಜಾಸ್ತಿ ಕೊಟ್ಟರೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ, ಅದೇ ಥರನೇ ನಾನು ಸ್ಟಿಚ್ ಮಾಡಿದ್ದೀನಿ. ಅದ್ರ ಜೊತೆಗೆ ಟಾಪ್, ಈ ಬಾಟಮ್ ಬಟ್ಟೆನೇ ಬೇರೆ ಇದೆ, ಮತ್ತು ಟಾಪ್ದು ಏನಿದೆಯಲ್ಲ ಆ ಬಟ್ಟೆನೇ ಬೇರೆ ಅಂತ ಹೇಳ್ತೀನಿ. ನಾನೇ ಸ್ವಲ್ಪ ಓನ್ ಮೆಟೀರಿಯಲ್ ಮನೆಯಲ್ಲಿ ಇವಾಗ ಸೇಲ್ ಮಾಡ್ತಾಯಿದ್ದೀನಿ. ಜಾಮ್ದಾನಿ ಕಾಟನು, ಅಜ್ರಕ್ಕು ಮತ್ತು ಇದೆಲ್ಲನೂ ಬಾಗೂರು, ಇಕಾತು ಈ ಥರದ್ದೆಲ್ಲ ಒಂದು ಮೆಟೀರಿಯಲ್ಸು ತುಂಬ ಚೆನ್ನಾಗಿರುತ್ತೆ. ಮತ್ತು ಏನು ಪ್ರೊಫೆಷ್ನಲ್ ಏನಿರ್ತಾರಲ್ಲ, ಒಂದು ಟೀಚರ್ಸ್ ಆಯಿತು, ಒಂದು ಕ್ಲಾಸ್, ಒಂದು ಏನು ಟ್ಯೂಷನ್ ಹೇಳೋರು, ಇಲ್ಲ ಒಂದು ಸ್ಕೂಲ್ಗೆ ಹೋಗೋ ಟೀಚರ್ಸು, ಮತ್ತು ಜಾಬಲ್ಲಿರೋರು, ಫ್ರಂಟ್ ಆಫೀಸಲ್ಲಿ ವರ್ಕ್ ಮಾಡೋರಿಗೂ ಈ ಥರದ್ದು ಕೆಲವೊಂದು ಪ್ಯಾಟರ್ನ್ಗಳು, ಒಂದು ಟ್ರೆಂಡಿ ಡಿಸೈನ್ ಟಾಪು ಬಾಟಮು ತುಂಬ ಬ್ಯೂಟಿಫುಲ್ಲಾಗಿ ಕಂಫರ್ಟೇಬಲ್ ಆಗಿರೋದು, ಡೀಸೆಂಟ್ ಆಗಿರೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ನನ್ನ ಒಂದು ಅನಿಸಿಕೆ. ನನಗೂ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ನಾನು ಒಂದು ಮೊದಲೆಲ್ಲ ಒಂದು ಪ್ರೊಫೆಷ್ನಲ್ ಅಂದರೆ ಆಫೀಸಲ್ಲೆಲ್ಲ ವರ್ಕ್ ಮಾಡಿರೋದ್ರಿಂದ ನನಗೆ ಅದ್ರ ಬಗ್ಗೆ ತುಂಬ ತುಂಬಾ ಒಂದು ಮಾಹಿತಿ, ಇನ್ಫಾರ್ಮೇಷನ್ನು ನನಗೆ ತುಂಬ ಡೀಸೆಂಟಾಗಿರೋ ಬಟ್ಟೆಗಳು ತುಂಬ ಇಷ್ಟ ನನಗೆ.
Hi, hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಇದು ನೋಡಿ, ನಾನೇ ಸ್ಟಿಚ್ ಮಾಡಿರುವಂಥ ಕುರ್ತಿ ಟಾಪ್ ತುಂಬ ಬ್ಯೂಟಿಫುಲ್ ಆಗಿದೆ, ಕಂಫರ್ಟೇಬಲ್ ಆಗಿದೆ. ಮತ್ತು ಇದು ಅಜ್ರಕ್ಕು ಮತ್ತು ಜಾಮ್ದಾನಿ ಕಾಟನ್ ಮೆಟೀರಿಯಲ್ ಎಲ್ಲ ನಾನು ತೊಗೊಂಡು ಬಂದು ಸ್ಟಿಚ್ ಮಾಡ್ತಾ ಇದ್ದೀನಿ. ಇದು ಅಜ್ರಕ್ ಒಂದು ಮೆಟೀರಿಯಲ್ ಅಂದ್ಕೊಳ್ತೀನಿ. ತುಂಬ ಚೆನ್ನಾಗಿದೆ ಕಾಟನ್. ಸ್ವಲ್ಪ ಅಂದರೆ ಚೆನ್ನಾಗಿರುತ್ತೆ. ಲೈನಿಂಗ್ ಕೂಡ ಇವನ್ ಬೇಕಾಗಲ್ಲ. ತುಂಬ ದಪ್ಪನೂ ಅಲ್ಲ, ತುಂಬ ತೆಳುನೂ ಅಲ್ಲ ಮೆಟೀರಿಯಲ್ಲು. ಆದರೆ ಕ್ವಾಲಿಟಿ ಮಾತ್ರ ಸೂಪರಾಗಿರುತ್ತೆ ಅಂತ ಹೇಳ್ತೀನಿ. ಈ ಕ್ವಾಲಿಟಿ ಮೆಟೀರಿಯಲ್ ನನಗೆ ತುಂಬ ಇಷ್ಟ. ಇದು ಸೆಕೆಗೆ, ಸಮ್ಮರ್ಗೆ ಮತ್ತು ಟ್ರಾವೆಲ್ಗೆ, ನಾವು ಟ್ರಾವೆಲ್ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್ ಜೊತೆ ಅಂದಾಗ ಮತ್ತು ಟೆಂಪಲ್ಗೆ ಹೋಗ್ತಾ ಇದ್ದೀವಿ ಅಂದಾಗ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಜ್ರಕ್ಕು, ಜಾಮ್ದಾನಿ ಕಾಟನ್ ಮೆಟೀರಿಯಲ್ ಎಲ್ಲನೂ. ನಾನು ತಾನಲ್ಲಿ ಸಪ್ರೇಟಾಗಿ ಪನ್ನಾನಲ್ಲಿ ತಗೊಂಡು ನಾನು ಅಂದರೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಥರ ಸ್ಟಿಚ್ ಮಾಡ್ತಾ ಇರೋದು. ಬರೀ ಮೆಟೀರಿಯಲ್ ತೊಗೊಂಡು ಬರ್ತೀನಿ, 3 ಮೀಟರು, 2.5 ಮೀಟರು ತಂದಿರ್ತೀನಿ. ಸೊ ಅದರ ಜೊತೆಗೆ ಪ್ಯಾಂಟ್ಗಳು ಮಿಕ್ಸ್ ಆ್ಯಂಡ್ ಮ್ಯಾಚ್, ಪಲಾಜೋ ಆಯಿತು, ಇಲ್ಲ ಇನ್ನದು ಆ್ಯಂಕಲ್ ಲೆಂತ್ ಅಂತ ಬರುತ್ತೆ, ಲೆಗ್ಗಿನ್ಸನ್ನು ವೇರ್ ಮಾಡ್ಬೋದು ನಿಮಗೆ. ಆಮೇಲೆ ಇನ್ನೊಂದು ಪೈಜಾಮ ಥರ ಪಲಾಜೋ ಅವೆಲ್ಲನೂ ಪ್ಯಾಂಟ್ಗಳ್ನ ವೇರ್ ಮಾಡ್ಬೋದು. ಲೂಸ್ ಪ್ಯಾಂಟ್, ಸ್ವಲ್ಪ ವೈಡ್ ಆಗಿರೋ ಪ್ಯಾಂಟ್ಗಳ್ನ ಕಾಟನ್ದು ವೇರ್ ಮಾಡಿದ್ರೆ ತುಂಬ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಒಂದು ಬ್ಯಾಕ್ ಡಿಸೈನ್ ನಾನು ಬೆನ್ನಿಗೆ ಈ ಥರ ಬ್ಯಾಕ್ ಸೈಡ್ ಈ ಥರ ಒಂದು ಟೆಂಪಲ್ ಒಂದು ಪ್ಯಾಟರ್ನ ಅದನ್ನು ನಾನು ಕಟಿಂಗ್ ಮಾಡಿ ಸ್ಟಿಚ್ ಮಾಡಿರೋದು. ಮತ್ತು ರೌಂಡ್ ಕಾಲರ್ ನೆಕ್ ನನಗೆ ತುಂಬ ಇಷ್ಟ. Coat collar, round collar neck ನನಗೆ ತುಂಬ ತುಂಬಾ ಇಷ್ಟ ಅಂತ ಹೇಳ್ತೀನಿ. ಅದಕ್ಕೋಸ್ಕರನೇ ನಾನು ಈ ಥರ ಮೆಟೀರಿಯಲ್ ತೊಗೊಂಡು ಸ್ಟಿಚ್ ಮಾಡಿದ್ದೀನಿ. ಆಮೇಲೆ ಈ ನಾವು ಯಾವುದೇ ಒಂದು ರೆಡಿಮೇಡ್ ಡ್ರೆಸ್ ತೊಗೊಳ್ಳೋದಕ್ಕೂ ಮತ್ತು ನಾವೇ ಓನಾಗಿ ಸ್ಟಿಚ್ ಮಾಡಿ ಇಲ್ಲ ಟೈಲರ್ ಹತ್ರ ಸ್ಟಿಚ್ ಮಾಡಿಸಿ ವೇರ್ ಮಾಡೋದಕ್ಕೂ ತುಂಬ ತುಂಬಾ ಒಂದು ಫಿಟ್ಟಿಂಗಲ್ಲಿ ಡಿಫ್ರೆನ್ಸ್ ಇರುತ್ತೆ ಅಂತ ಹೇಳ್ತೀನಿ. ನಿಮಗೆ ಇವಾಗ ರೆಡಿಮೇಡ್ ಡ್ರೆಸ್ಗಳಂದರೆ ತುಂಬ ತುಂಬ ಕಾಸ್ಟ್ಲಿನೂ ಆಗುತ್ತೆ ಮತ್ತು ಲೈನಿಂಗ್ ಎಲ್ಲ ಅದಕ್ಕೆ ಅಷ್ಟೊಂದು ಇರೋದು ಇಲ್ಲ ಅಂತ ಹೇಳ್ತೀನಿ, ಓಕೆನಾ? ಅಂದರೆ ಬ್ರ್ಯಾಂಡೆಡು ತುಂಬ ಕಾಸ್ಟ್ಲಿ ಇರೋದು ಆ ಥರ ಎಲ್ಲ ತೊಗೊಂಡಾಗ ಓಕೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಬ್ರ್ಯಾಂಡೆಡ್ ಟಾಪ್ಸ್ ಎಲ್ಲನೂ ಕ್ವಾಲಿಟಿ ಇರೋದು ತೊಗೊಂಡ್ರೆ ಕಾಸ್ಟ್ಲಿ ಇರುತ್ತೆ. ಬಟ್ ಅದೇ ನಾವು ಈ ಥರ ಒಂದು ಕಾಟನ್ ಡ್ರೆಸ್ ಮೆಟೀರಿಯಲ್ನ ತೊಗೊಂಡು ಲೈನಿಂಗ್ ಎಲ್ಲ ನಮಗೆ ಎಷ್ಟು 30 rupees per metre, so 2.5, 3 metre ತೊಗೊಂಡ್ರು ಅಷ್ಟೊಂದೇನಾಗಲ್ಲ. ನಾವು ಸ್ಟಿಚ್ ಮಾಡಿಸ್ಬೋದು, ಇಲ್ಲ ನಾವೇ ಸ್ಟಿಚ್ ಮಾಡ್ಕೊಳ್ಬೋದು. ಟೈಲರ್ಗಳ ಹತ್ರ ಕೂಡ ನಾವು ಪ್ಯಾಟರ್ನ್ ನಮ್ಗೆ ಯಾವ್ದು ಬೇಕೋ ಅದನ್ನು ಹೇಳಿ ನಾವು ಸ್ಟಿಚ್ ಮಾಡಿಸ್ಬೋದು. ನನಗೆ ರೌಂಡ್ ಕಾಲರು ಮತ್ತು ಕೋಟ್ ಕಾಲರ್ ತುಂಬ ಇಷ್ಟ. ಮತ್ತು ಈ ಥರ ನೋಡಿ, ಒಂದು ನಾವೇನೋ ಆಫೀಸಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ, ಟೀಚರ್ ಆಗಿದ್ದೀವಿ ಅಂದಾಗ್ಲೂ ಈ ಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ದುಪಟ್ಟ ಇಷ್ಟ ಇದ್ದರೆ ಕಾಟನ್ ದುಪಟ್ಟ ಎಲ್ಲನೂ ಕೂಡ ಪ್ಲೇನ್ ಆಗಿರೋದು ವೇರ್ ಮಾಡ್ಬೋದು ಅಂತ ಹೇಳ್ತೀನಿ. ಲೆಗ್ಗಿನ್ ಏನು ಹಾಕ್ಕೊಂಡಿದ್ದೀನಿ ನಾನು, ಹಾಗೆ ಸುಮ್ಮನೆ ಮನೇಲಿ ಇದ್ನಲ್ಲ, ನಿಮಗೆ ಒಂದು ವೇರ್ ಮಾಡಿ ತೋರಿಸ್ಬೇಕು ಅಂತ ಅನ್ನೋದಕ್ಕೋಸ್ಕರ ಅಷ್ಟೇ ನಾನು ತೋರಿಸ್ತಾ ಇದ್ದೀನಿ.
ಅಂದರೆ ಲೆಗ್ಗಿನ್ನು ಪ್ಯಾಂಟು ಮಿಕ್ಸ್ ಆ್ಯಂಡ್ ಮ್ಯಾಚ್, ನಿಮ್ಗೆ ಯಾವ್ದು ಇಷ್ಟ ಅದು ವೇರ್ ಮಾಡ್ಬೋದು. ಇದರಲ್ಲಿ ಮಲ್ಟಿ ಕಲರ್ಸ್ ಎಲ್ಲ ಇರೋದ್ರಿಂದ ಇದಕ್ಕೆ ಲೈಟ್ ಪಿಂಕ್ ಕಲರು, ಇವನ್ ಸ್ವಲ್ಪ ಕ್ರೀಮಿಶ್ ಕಲರ್ ಈ ಒಂದು ಡ್ರೆಸ್ ಜೊತೆಗೆ ಪಲಾಜೋ ಪ್ಯಾಂಟು ಅದೆಲ್ಲ ವೇರ್ ಮಾಡ್ಬೋದು ಅಂತ ಹೇಳ್ತೀನಿ. ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ಈ ಕೋರ್ಸ್ಗೆ ನಾನು ಹೋಗ್ತಾ ಇದ್ದೀನಲ್ಲ, ಇದು 6 ಮಂತ್ ಕೋರ್ಸ್ ಇರೋದ್ರಿಂದ ಇನ್ಸ್ಟಿಟ್ಯೂಷನ್ ನಾನು ಹೋಗ್ತಾ ಇರೋದು ಒಂದು ಫ್ಯಾಷನ್ ಟೆಕ್ನಾಲಜಿ ಇನ್ಸ್ಟಿಟ್ಯೂಷನ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಆಮೇಲೆ ಇವಾಗ ಮಾರ್ಚ್ ಏಪ್ರಿಲಲ್ಲಿ ನಮಗೆ ಎಕ್ಸಾಮ್ ಕೂಡ ಇರುತ್ತೆ. ಒಂದು ಕಂಪನಿಯಿಂದ ಎಕ್ಸಾಮ್ ಇರುತ್ತೆ, ಇನ್ನೊಂದು ಗೌರ್ಮೆಂಟ್ ಅವ್ರ ಕಡೆಯಿಂದ ಒಂದು ಎಕ್ಸಾಮ್ ಇರುತ್ತೆ. ಸೊ ಗೌರ್ಮೆಂಟಿಂದನೂ ಆ ಎಕ್ಸಾಮಲ್ಲಿ ನಾವು ಆ ಟೆಸ್ಟಲ್ಲಿ ಪಾಸ್ ಆದರೆ ನಮಗೆ ಸರ್ಟಿಫಿಕೇಟ್ ಸಿಗುತ್ತೆ. ಗೌರ್ಮೆಂಟಿಂದ ನಮಗೆ ಸರ್ಟಿಫಿಕೇಟ್ ಬಂದಾಗ ನಾವು ಏನಾದರೂ ಬೂಟಿಕ್ ಒಂದು ಟೈಲರಿಂಗ್ ಬಿಸ್ನೆಸ್ ಮಾಡೋದಕ್ಕೆ ಈವನ್ ನಮಗೆ ಲೋನ್ ಕೂಡ ನಮಗೆ ನೋಡಿ ಕೊಡ್ತಾರೆ ಅಂತ ಹೇಳ್ತೀನಿ. ಗೌರ್ಮೆಂಟ್ ಕಡೆಯಿಂದ ಸ್ವಲ್ಪ ಲೋನ್ ಕೂಡ ಸಿಗುತ್ತೆ, ಮತ್ತು ಸಬ್ಸಿಡಿ ಎಲ್ಲನೂ ಇರುತ್ತೆ ಅಂತನೆಲ್ಲ ಹೇಳ್ತಾರಲ್ವ, ಹಾಗೆಯೇ. ಸೊ ಅದಕ್ಕೇ ನಾನು ಒಂದು ಒಳ್ಳೆಯ ಒಂದು ಇನ್ಸ್ಟಿಟ್ಯೂಷನ್ಗೆ ಹೋಗಿ ಇದನ್ನೆಲ್ಲ ನಾನು ಕಲ್ತ್ಕೊಳ್ತಾ ಇದ್ದೀನಿ. ಏನು ನಾವೇ ಬಟ್ಟೆ ಸ್ಟಿಚ್ ನಮಗೆ ವೇರ್ ಮಾಡೋದು ಅಂತ ಅಲ್ಲ, ನಾನು ಈವನ್ ಬೇರೆಯವ್ರಿಗೂ ಕೂಡ ಇವಾಗ ನಾನು ಇಂಡಿಪೆಂಡೆಂಟಾಗಿ ನಾನು ಸ್ಟಿಚ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತೀನಿ. ತುಂಬ ಈಸಿ ಇದೆ ಟೈಲರಿಂಗ್ ಕಲಿಯೋದು, ತುಂಬಾ ಇಷ್ಟ ಆಗುತ್ತೆ, ಹ್ಯಾಪಿ ಆಗುತ್ತೆ, ಖುಷಿ ಆಗುತ್ತೆ ಅಂತ ಕೂಡ ಹೇಳ್ತೀನಿ. ಸ್ವಲ್ಪ ದಿವಸ, ಇನ್ನು ಸ್ವಲ್ಪ ದಿವಸ ಅಷ್ಟೇ ನನ್ನ ಪ್ಲ್ಯಾನ್ ಪ್ರಕಾರ ಎಲ್ಲ ನಡೆಯುತ್ತೆ ಅಂತಲೇ ಹೇಳ್ತೀನಿ. ಅದ್ರ ಜೊತೆಗೆ ನಾನಿವಾಗ ಏನು ಒಂದು ಫ್ಯಾಷನ್ ಟೆಕ್ನಾಲಜಿ ಇನ್ಸ್ಟಿಟ್ಯೂಷನ್ಗೆ ಹೋಗ್ತಾ ಇದ್ದೀನಲ್ವ, ಅಲ್ಲಿ ನಮ್ಮ ಟೀಚರ್ ಏನಿದ್ದಾರೆ ಅಂದರೆ ನಮಗೆ ಕ್ಲಾಸ್ನ ಕಂಡಕ್ಟ್ ಮಾಡೋ ಹೇಳ್ಕೊಡೋ ಟೀಚರು ತುಂಬಾ ಪೇಷನ್ಸಿಂದ ನಮಗೆ ಕಲಿಸ್ಕೊಡ್ತಾರೆ. ಆಲ್ಮೋಸ್ಟ್ ಅವರು 15 ವರ್ಷದಿಂದ ಒಂದು ಇನ್ಸ್ಟಿಟ್ಯೂಷನ್ ಸ್ಟಾರ್ಟ್ ಮಾಡಿ ಆಗಿದೆ, ಅಂದರೆ ಅವ್ರಿಗೆ ಸರ್ವಿಸ್ ಇದೆ. ಅವ್ರ ಮದರ್ ಕೂಡ ಈವನ್ ಅವರೂ ಇದೇ ಟೀಚರ್, ಅವರು ಒಂದು ಗೌರ್ಮೆಂಟ್ ಸ್ಕೂಲಲ್ಲೆಲ್ಲನೂ ಅವರು ಟೀಚಿಂಗ್ದೆಲ್ಲನೂ ಈ ಟೈಲರಿಂಗ್ದು ಮಾಡ್ತಾರೆ ಅಂತ ಹೇಳ್ತೀನಿ. ಹಾಗಾಗಿನೇ ಅವ್ರಿಗೆ ತುಂಬ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಮತ್ತು ಎಕ್ಸಾಮ್ಗಳ ಬಗ್ಗೆಯೂ ನಮ್ಗೆ ಹೇಳ್ತಾರೆ, ಈ ಎಕ್ಸಾಮು ಇರುತ್ತೆ, ಇದನ್ನು ಮಾಡ್ಕೊಳ್ಳಿ, ನಿಮಗೆ ಫ್ಯೂಚರ್ಗೆ ತುಂಬ ಹೆಲ್ಪ್ ಆಗುತ್ತೆ. ಈವನ್ ಏನಾದರೂ ಒಂದು ಗೌರ್ಮೆಂಟಿಂದ ಸ್ಕೀಮ್ಗಳು ಈ ಥರ ಎಲ್ಲ ಹೆಣ್ಮಕ್ಳಿಗೆ ಇವಾಗಿದೆ ಅಂತ ಕೂಡ ಎಲ್ಲ ಹೇಳ್ತಾರೆ. ಸೊ ಹಾಗಾಗಿನೇ ಆ ಥರ ನಮಗೆ ಗೈಡೆನ್ಸ್ ಕೊಡ್ತಾರಲ್ವ, ಬರೀ ಕಲಿಸಿ ಆಯಿತು ನಡೀರಿ ಹೋಗಿರಿ ಆಯಿತು ಅನ್ನೋದಲ್ಲ. ನಮಗೆ ಮುಂದೆ ಹೆಣ್ಮಕ್ಳಿಗೆ ಯಾವ ಥರ ಒಂದು ಎಕ್ಸಾಮ್ಗಳಿಂದ ಏನು ಹೆಲ್ಪ್ ಆಗುತ್ತೆ, ಗೌರ್ಮೆಂಟಿಂದ ಏನು ಸ್ಕೀಮ್ಗಳಿದೆ ಅನ್ನೋದನ್ನು ನೀಟಾಗಿ ನಮಗೆ ತಿಳಿಸ್ಕೊಟ್ಟು ನಮ್ಮ ಒಂದು ಗುರಿಗಳಿಗೆ ಅವರು ತುಂಬಾ ಅದಕ್ಕೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಾರೆ ನಮ್ಮ ಜೊತೆಯಲ್ಲಿ ಅಂತ ಹೇಳ್ತೀನಿ. ನಾವು ಎಷ್ಟು ದುಡ್ಡು ಕೊಡ್ತೀವಿ ಅನ್ನೋದು ಮುಖ್ಯ ಅಲ್ಲ. ಒಂದು ಕೋರ್ಸ್ ಅಂದಾಗ ಫೀಸ್ ನಾವು ಕೊಟ್ಟು ಹೋಗ್ತೀವಿ ನಿಜ, ಆದರೆ ಅದ್ರ ಜೊತೆಗೆ ನಮಗೆ ಇನ್ನೂ ಮುಖ್ಯವಾಗಿರೋ ಒಂದು ಏನು ಹೇಳ್ತಾರೆ, ಒಂದು ನಾಲೆಡ್ಜ್ ಇರಬೇಕು. ಇದನ್ನು ಕಲ್ತಾದ್ಮೇಲೆ ಮುಂದೆ ಏನು ಮಾಡೋದು, ಹೇಗೆ, ಯಾವುದು ಒಂದು ಫೈನಾನ್ಷಿಯಲ್ ಒಂದು ಸಪೋರ್ಟ್ ಇರ್ಬೋದು ಗೌರ್ಮೆಂಟ್ ಕಡೆಯಿಂದ ಹೆಣ್ಮಕ್ಳಿಗೆ, ಈ ಥರದ್ದೆಲ್ಲನೂ ತುಂಬಾ ಅವ್ರು ನಮಗೆ ನಾಲೆಡ್ಜ್ ತಿಳಿಸ್ಕೊಡ್ತಾರೆ. ನನಗೊಬ್ಳಿಗೆ ಅಂತಲ್ಲ, ಇಡೀ ಕ್ಲಾಸಲ್ಲಿ ಇರೋರಿಗೆಲ್ಲರೂ, ಎಲ್ಲರೂ ನನ್ನ ಕ್ಲಾಸಲ್ಲಿರೋ ನನ್ನ ಕ್ಲಾಸ್ಮೇಟ್ಸ್ ಎಲ್ಲನೂ ಎಕ್ಸಾಮ್ ಮಾರ್ಚ್ ಏಪ್ರಿಲಲ್ಲಿ ಎಕ್ಸಾಮ್ ಇರುತ್ತೆ. ಒಂದು ಕಂಪ್ನಿ, ಸಿಂಗರ್ ಕಂಪ್ನಿ ಕಡೆಯಿಂದ ಕೂಡ ಟೋಟಲ್ 2 ಎಕ್ಸಾಮ್ಸ್ ಇರುತ್ತೆ. ಹೀಗೆ ಅವರು ನಾನು ಫಸ್ಟ್ ಒಂದು ಎನ್ಕ್ವೈರಿ ಹೋದಾಗ ಅವರು ನನಗೆ ತಿಳಿಸ್ಕೊಟ್ಟಾಗ ತುಂಬಾ ಒಂದು ಖುಷಿ ಆಯಿತು. ಸೊ ಹಾಗಾಗಿಯೇ ನನಗೆ ಈ ವಿಷಯಕ್ಕೆ ಖುಷಿಯಾಗಿ ದೂರ ಆದರೂ ಪರವಾಗಿಲ್ಲ, ಹೋಗಿ ಸೇರ್ಕೊಳ್ಳೋದ್ರಲ್ಲಿ ನನಗೂ ಒಂದು ವರ್ತ್ ಇದೆ ಅಂತ ಹೇಳಿ ನಾನು ಹೋಗ್ತಾಯಿದ್ದೀನಿ. ಆಮೇಲೆ ನೋಡಿ, ಇದು 2 ಪಿಂಕ್ ಕಲರು ಮತ್ತು ಒಂದು ಯೆಲ್ಲೋ ಕಲರು ನಾನು ಮೆಟೀರಿಯಲ್, ನೆಟ್ ಮೆಟೀರಿಯಲ್ ತೊಗೊಂಡು ಬಂದಿದ್ದೀನಿ. ಹೇರ್ ಬೋಸ್ ಸ್ಕ್ರಂಚೀಸ್ ಅಂತ ಹೇಳ್ತಾರಲ್ವ, ಮ್ಯಾಚಿಂಗ್ ಡ್ರೆಸ್ ಮ್ಯಾಚಿಂಗ್ ಸ್ಕ್ರಂಚೀಸ್ನ ರಬ್ಬರ್ ಬ್ಯಾಂಡನ್ನ ನಾವೇ ಮನೆಯಲ್ಲಿ ಮಾಡ್ಕೊಳ್ಬೋದು ಅಂತ ಅರ್ಧ ಮೀಟರ್ ಅರ್ಧ ಮೀಟರ್, ಯೆಲ್ಲೋ ಕಲರ್ ಅರ್ಧ ಮೀಟರ್, ಪಿಂಕ್ ಕಲರ್ ಅರ್ಧ ಮೀಟರ್ ನಾನು ತೊಗೊಂಡು ಬಂದಿದ್ದೀನಿ. ಫಸ್ಟ್ ಆಫ್ ಆಲು ಟೈಮ್ ಇಲ್ಲ, ನಾನು ಬೆಳಗ್ಗೆ ಕ್ಲಾಸಿಗೆ ಹೋದರೆ ಸಾಯಂಕಾಲ ಬರ್ತೀನಿ. ಸಾಯಂಕಾಲ ಬಂದ ತಕ್ಷಣ ಮನೆಯಲ್ಲಿ ಅಡುಗೆ ಮಾಡು, ಪಾತ್ರೆ ತೊಳಿ, ಇದೇ ಕೆಲಸ ಆಗುತ್ತೆ. ಆದ್ರೂ ನೋಡೋಣ, ಸ್ವಲ್ಪ ಟೈಮ್ ಇದ್ದಾಗ ಅರ್ಧ ಗಂಟೆ ಕೂತ್ಕೊಂಡು ಮಾಡೋಣ ಅಂತ ತಂದಿದ್ದೀನಿ. ನಾನು ಕ್ಲಾಸ್ಗೆ ಹೋಗೋಕ್ಕಿಂತ ಮುಂಚೆ ನನ್ನ ಕುಕ್ಕಿಂಗು ಏನೇನಿರುತ್ತೆ, ಬ್ರೇಕ್ಫಾಸ್ಟು, ಅಡುಗೆ ಎಲ್ಲ ಅದನ್ನು ಕೂಡ ಇವಾಗ ನಾನು ಶೇರ್ ಮಾಡ್ತಾಯಿದ್ದೀನಿ. ಇಷ್ಟೊಂದು ಚಪಾತಿಗಳ್ನ ಮಾಡಿದ್ದೀನಿ. ಅದರ ಜೊತೆಯಲ್ಲಿ ಇಲ್ಲಿ ರೈಸ್ ಕೂಡ ಮಾಡಿದ್ದೀನಿ ಅಂತ ಹೇಳ್ತೀನಿ. ವೈಟ್ ರೈಸ್ ಮಾಡಿದ್ದೀನಿ, ಬಿಸಿ ಬಿಸಿಯಾಗಿದೆ. ನಮ್ಮ ಮನೆಯವ್ರ ಬಾಕ್ಸ್ಗೂ ಮತ್ತು ಮಧ್ಯಾಹ್ನ ಊಟಕ್ಕೂ ಸಾಯಂಕಾಲ ಬಂದ್ರೂ ಎಲ್ಲ ನಾನು ಆದಷ್ಟು ಮಾಡಿಡ್ತೀನಿ. ಮತ್ತು ಸಾಯಂಕಾಲ ಬಂದರೆ ಸ್ವಲ್ಪ ಕೆಲಸ ಇರಬೇಕು ಅಂತ. ಆಮೇಲೆ ಆಲೂಗಡ್ಡೆ, ಬಟಾಣಿ ಸೀಸನ್ ಇನ್ನು ಸ್ವಲ್ಪ ದಿವ್ಸಕ್ಕೆ ಮುಗ್ದು ಹೋಗುತ್ತಲ್ವ. ನನಗೆ ತುಂಬಾ ಅಲ್ಲಿ ನಾನು ಕ್ಲಾಸಿಗೆ ಹೋಗೋ ಕಡೆ ಸ್ವಲ್ಪ ಮಾರ್ಕೆಟೆಲ್ಲ ಇದೆ, ಅಲ್ಲಿ ಕಡಿಮೆಗೆಲ್ಲ ಸಿಗುತ್ತೆ ಬಟಾಣಿ, 40 ರೂಪಾಯಿ ಕೆಜಿ ಹಾಗೆಲ್ಲನೂ. ಅದಕ್ಕೇ ಜಾಸ್ತಿನೇ ತೊಗೊಂಡು ಬಂದಿರ್ತೀನಿ. ಅಂದರೆ ನಮ್ಮಿಬ್ಬರಿಗೆ 1 ಕೆಜಿ ಆದರೆ ಸಾಕಾಗುತ್ತೆ. ಅದನ್ನೇ ಬಿಡಿಸಿ ಫ್ರಿಜ್ ಇಟ್ಟಿರ್ತೀನಲ್ವ, ಒಳ್ಳೆಯದು ಬಟಾಣಿ ತಿಂದರೆ ಆರೋಗ್ಯಕ್ಕೆ. ಆಮೇಲೆ ಬೆಲ್ಲ ಹಾಕಿ ಸಜ್ಜಕ ಮಾಡಿದ್ದೀನಿ. ಸಜ್ಜಕ ಬೆಲ್ಲನಲ್ಲಿ ಐರನ್ನು ಕ್ಯಾಲ್ಶಿಯಮ್ ಜಾಸ್ತಿ ಇರುತ್ತೆ. ಹೆಣ್ಮಕ್ಳಿಗೆ ಬೋನ್ಗೆ ತುಂಬ ಒಳ್ಳೆಯದು, ಬೋನ್ ಸವೆತ ಇರ್ಬೋದು ಅದೆಲ್ಲನೂ. ಅದಕ್ಕೇ ನಾನು ಬೆಲ್ಲ ಹಾಕ್ಬಿಟ್ಟು ಸಜ್ಜಕ, ರವೆ ಸಜ್ಜಿಗೆ ಮಾಡಿದ್ದೀನಿ. ತುಪ್ಪ, ಒಗ್ಗರಣೆ, ಗೋಡಂಬಿ ದ್ರಾಕ್ಷಿ ಒಗ್ಗರಣೆ ಹಾಕಿದ್ಬಿಟ್ಟು ತುಂಬ ತುಂಬ ಟೇಸ್ಟಿಯಾಗಿದೆ ಅಂತ ಹೇಳ್ತೀನಿ. ಬಿಸಿ ಬಿಸಿಯಾಗಿ ತಿನ್ನಬೇಕು, ತುಂಬ ರುಚಿಯಾಗಿರುತ್ತೆ. ಸಕ್ಕರೆಗಿಂತ ಬೆಲ್ಲ ತುಂಬ ಶ್ರೇಷ್ಠ ಅಲ್ವಾ, ಹಾಗಾಗಿನೇ ಇಷ್ಟೊಂದೆಲ್ಲ ಬೆಳಗ್ಗೆ ಕೆಲಸ ಇರುತ್ತೆ. ಟೈಮ್ ಹೇಗೆ ಹೋಗ್ತಾ ಇದೆ ಅಂತ ನನಗೆ ನಿಜವಾಗ್ಲೂ ಅರ್ಥ ಆಗಲ್ಲ. ಇದು ನುಗ್ಗೆಕಾಯಿ ಸಾರು, ಇದನ್ನು ಕೂಡ ಬಿಸಿ ಮಾಡಿಟ್ಟಿದ್ದೀನಿ. ರಾತ್ರಿ ಮಾಡಿದ್ದು ಸ್ವಲ್ಪ ಮಿಕ್ಕಿದೆ, ಮತ್ತು ಅದು ವೇಸ್ಟ್ ಆಗಬಾರ್ದು. ಚೆನ್ನಾಗಿದೆ, ಟೇಸ್ಟು ಅತ್ಯದ್ಭುತವಾಗಿದೆ, ಬಿಸಿ ಮಾಡಿಟ್ಟಿದ್ದೀನಿ ಸಜ್ಜಿಗೆ.
ನಿಮಗೂ ಯಾರಿಗಾದರೂ ಟೈಲರಿಂಗ್ ಕಲಿಯೋ ಒಂದು ಇಚ್ಛೆ ಇದ್ದರೆ ಖಂಡಿತವಾಗ್ಲೂ ನಾನು ಹೇಳ್ತೀನಿ, ಕಲೀರಿ. ಅದರಿಂದ ಏನೂ ನಿಮಗೆ ನಷ್ಟ ಅಂತೂ ಇಲ್ಲ. ಯಾರಿಗಾದರೂ ಹೆಣ್ಮಕ್ಳು ಕಾಲೇಜ್ ಮುಗಿದಿದೆ, ಇನ್ನೊಂದು ಕಡೆ ಜಾಬ್ಗೆ ಹೋಗಿ ನೀವು ಸುಮ್ಮನೆ ಜಾಬಲ್ಲಿ ಒಂದು ಟಾರ್ಗೆಟ್, ಸೇಲ್ಸ್ ಟಾರ್ಗೆಟು, ಆಮೇಲೆ ಟೈಮ್ ನಿಮಗೆ ಬೆಳಗ್ಗೆ ಹೋಗಿ ಸಾಯಂಕಾಲ ಬರಬೇಕು, ಇದೆಲ್ಲನೂ ಇರುತ್ತಲ್ವ. ನಿಮ್ಮದೇ ಓನಾಗಿ ಒಂದು ಈ ಥರ ಶುರು ನೀವು ಮಾಡಬಹುದು ಅಂತ ಹೇಳ್ತೀನಿ. ಎಕ್ಸಾಮ್ಸ್ ಎಲ್ಲಿರುತ್ತೆ, ಆ ಯಾವ ಇನ್ಸ್ಟಿಟ್ಯೂಷನ್ನು ಏನು ಅಂತ ಚೂಸ್ ಮಾಡಿಕೊಂಡು ಒಂದೆರಡು ನಾಲ್ಕೈದು ಕಡೆ ನೀವು ಎಲ್ಲನೂ ಪ್ಯಾಕೇಜ್ ಒಂದು ಎನ್ಕ್ವೈರಿ ಮಾಡಿಕೊಂಡು, ಅದು ದುಡ್ಡುಗಿಂತ ಮುಖ್ಯವಾಗಿ ಅವ್ರು ನಿಮ್ಗೆ ಏನು ಹೇಳ್ಕೊಡ್ತಾರೆ, ಎಷ್ಟು ಹೇಳ್ಕೊಡ್ತಾರೆ, ಎಷ್ಟು ನಾಲೆಜ್ ನಿಮ್ಮ ಅದರಿಂದ ಕಲ್ತ್ಕೊಳ್ತೀರಾ ಅನ್ನೋದನ್ನು ಕೂಡ ಮುಖ್ಯವಾಗಿ ನೀವು ತಿಳ್ಕೊಳ್ಬೇಕಾಗತ್ತೆ. ಸೂಕ್ಷ್ಮವಾಗಿ ಎಲ್ಲನೂ ನೀವು ಗಮನಿಸ್ಕೊಳ್ಬೇಕಾಗತ್ತೆ. ಅಂದರೆ ಸುಮ್ಮನೆ ದುಡ್ಡಿದೆಯಪ್ಪ ಕೊಟ್ಟೆ ಹೋದೆ ಅಂತ ಅನ್ನೋದಲ್ಲ, ನೀಟಾಗಿ ನೀವು ಕಲ್ತ್ಕೊಂಡು ಅದನ್ನು ಯಾವ ಥರ ನಿಮ್ಮ ಭವಿಷ್ಯಕ್ಕೆ ಒಂದು ನಿಮ್ಮ ಫೈನಾನ್ಷಿಯಲ್ ಒಂದು ಬೆಳವಣಿಗೆ ಗ್ರೋತ್ಗೆ ಅದು ನಿಮಗೆ ಹೇಗೆ ಹೆಲ್ಪ್ ಆಗುತ್ತೆ, ಅದರಿಂದ ಆ ವಿದ್ಯೆಯಿಂದ ಅದನ್ನು ಯಾವ ಥರ ಉಪಯೋಗಿಸ್ಕೊಳ್ಬೋದು ನೀವು ಅನ್ನೋದು ಕೂಡ ಅಲ್ಲಿ ನಿಮಗೆ ನಾಲೆಜ್ ಸಿಗುತ್ತಾ ಅನ್ನೋದನ್ನು ಕೂಡ ತುಂಬ ಈ ಪಾಯಿಂಟ್ಗಳು ಮುಖ್ಯ ಆಗುತ್ತೆ ಅಂತ ಹೇಳ್ತೀನಿ. ನೀವು ಯಾರಾದರೂ ಹೆಣ್ಮಕ್ಳು ಡಬಲ್ ಡಿಗ್ರಿಯ ಮಾಡಿರೋರು, ಮಾಸ್ಟರ್ ಮಾಡಿರೋರು, ಜಾಬ್ಗೆ ಹೋಗೋಕ್ಕೆ ಇಷ್ಟ ಇಲ್ಲಪ್ಪ, ಏನು ಮಾಡೋದು ಹೆಣ್ಮಕ್ಳು, ಏನಾದರೂ ನಾನು ಒಂದು ಸಣ್ಣ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಲ್ಲ, ಏನು ಇನ್ವೆಸ್ಟ್ಮೆಂಟು ಅಂದರೆ ತುಂಬ ಕಡಿಮೆ ಇನ್ವೆಸ್ಟ್ಮೆಂಟಲ್ಲಿಯೇ ನೀವು ಈ ಒಂದು ಬೂಟಿಕ್ ಒಂದು ಟೈಲ್ರಿಂಗ್ದು ಕೂಡ ಮಾಡ್ಬೋದು. ತುಂಬ ಜನ ಏನೋ ಬಟ್ಟೆ ಹೊಲಿಯೋದಾ ಟೈಲ್ರಿಂಗ ಅಂತ ತುಂಬ ಕೀಳಾಗಿ ನೋಡ್ತಾರೆ. ಖಂಡಿತವಾಗ್ಲೂ ಆ ತಪ್ಪುಗಳನ್ನ ಮಾಡಬೇಡಿ. ಹೆಣ್ಮಕ್ಳಿಗೆ ತುಂಬ ಸೇಫ್ ಆ್ಯಂಡ್ ಸೆಕ್ಯೂರಿಟಿ ಇರೋ ಒಂದು ಬಿಸ್ನೆಸ್ಸು ಅಂದರೆ ಇದೆ ಅಂತ ಹೇಳ್ತೀನಿ. ಯಾಕೆಂದರೆ ಇಲ್ಲಿ ಹೆಣ್ಮಕ್ಳೇ ಬರ್ತಾರೆ ಬ್ಲೌಸು, ಸ್ಯಾರಿ, ಚೂಡಿದಾರ್ ಸ್ಟಿಚ್ ಮಾಡಿಸೋದಕ್ಕೆ. ಮತ್ತು ಒಂದು ಬ್ಯೂಟಿಷಿಯನ್ ಕೋರ್ಸ್ ಅಂದ್ರೂ ಅಷ್ಟೇ, ಬರೀ ಹೆಣ್ಮಕ್ಳು ಬರ್ತಾರೆ. ಸೊ ಆರಾಮವಾಗಿ ನೀವು ಕೂತ್ಕೊಂಡು ನಿಮ್ಮ ಒಂದು ಬಿಸ್ನೆಸ್ನ ನೀವು ಶುರು ಮಾಡಬಹುದು ಅಂತ ಹೇಳ್ತೀನಿ. ಹೊರಗಡೆ ಹೋಗೋ ಹಾಗಿರಲ್ಲ, ಟ್ರಾಫಿಕಲ್ಲಿ ಹೋಗಬೇಕು, ಓಡಾಡಬೇಕು, ಇದೆಲ್ಲನೂ ಜಂಜಾಟ ತಲೆನೋವುಗಳು ಇರೋದಿಲ್ಲ ಅನ್ನೋದು ನನ್ನ ಒಂದು ಓನ್ ಸ್ವಂತ ಎಕ್ಸ್ಪೀರಿಯನ್ಸ್. ನೋಡಿ, ಈ ಥರ ನಾನು ನಮ್ಮ ಮನೆಯವ್ರು ನನ್ನ ಕ್ಲಾಸಿಗೆ ಒಂದೊಂದು ಸಾರಿ ಡ್ರಾಪ್ ಮಾಡ್ತಾರೆ. ಅವ್ರು ಡ್ರಾಪ್ ಮಾಡಬೇಕಾದ್ರೇ ನಾನು ಇದನ್ನು ಒಂದು ಹಾಗೆಯೇ ನಿಮ್ಮ ಜೊತೆ ಶೇರ್ ಮಾಡಬೇಕು ವೀಡಿಯೋ, ನಮ್ಮ ಬೆಂಗಳೂರಿನ ಒಂದು ಟ್ರಾಫಿಕ್ ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಕ್ಲಾಸಿಗೆ ಕೂಡ ನಾನು ಹೋಗ್ತಾಯಿದ್ದೀನಿ. ನಾನು ಈ ನಡುವೆ ವ್ಲಾಗ್ನ ಯಾವುದೂ ಶೇರ್ ಮಾಡೋಕ್ಕಾಗ್ತಾಯಿಲ್ಲ, ಖಂಡಿತವಾಗ್ಲೂ ನನ್ನ ಕ್ಷಮಿಸಿ ಅಂತ ಹೇಳ್ತೀನಿ. ಆದಷ್ಟು ಬೇಗ ಇನ್ನೂ ಸ್ವಲ್ಪ ಪ್ಲ್ಯಾನಿಂಗ್ಗಳಿದೆ, ಮನೆ ಶಿಫ್ಟಿಂಗ್ದು ಕೂಡ ನಡೀತಾ ಇದೆ. ನಿಮಗೆಲ್ಲಾದರೂ ಗೊತ್ತಿರೋ ಕಡೆ ಮನೆಗಳು ಖಾಲಿ ಇದ್ದರೆ ಖಂಡಿತವಾಗ್ಲೂ ತಿಳಿಸಿ. ಲೀಸ್ಗಾಯಿತು, ಬಾಡಿಗೆಗಾಯಿತು, 1 BHK ಎಲ್ಲನೂ ನೋಡೋಣ ಯಾವ ಥರ ಹೇಗಿರುತ್ತೆ, ಅಲ್ಲಿ ಏರಿಯಾ ಹೇಗಿದೆ, ಏನು ಎತ್ತ ಅಂತ. ನಿಮ್ಗೆ ಯಾರಾದರೂ ನಿಮ್ಮ ಮನೆ ಹತ್ತಿರ ಬಾಡಿಗೆಗಳು ಇದೆ ಅಂದರೂ ಖಂಡಿತವಾಗ್ಲೂ ತಿಳಿಸಿ, ನನಗೂ ಅದರಿಂದ ಹೆಲ್ಪ್ ಆಗುತ್ತೆ. ಈವನ್ ನಾನು ಒಂದು ನೋ ಬ್ರೋಕರೆಲ್ಲನೂ ಮನೆಗಳ್ನ ಸರ್ಚ್ ಮಾಡ್ತಾಯಿದ್ದೀನಿ ಅಂತ ಹೇಳ್ತೀನಿ. ಸೊ ಆದಷ್ಟು ಬೇಗ ನಾನು ಮನೆ ಶಿಫ್ಟ್ ಮಾಡಿಕೊಂಡು ನನ್ನ ಒಂದು ಸ್ವಂತ ಉದ್ಯೋಗಕ್ಕೆ ಸಹಾಯವಾಗೋ ಒಂದು ಹೆಲ್ಪ್ ಆಗೋದಕ್ಕೆ ನಾನು ಆ ಏರಿಯಾಗಳ್ನ ನೋಡಿಕೊಂಡು ನನ್ನ ಕ್ಲಾಸ್ಗಳ್ನು ನಾನು ಮುಗಿಸ್ಕೊಂಡು, ಎಕ್ಸಾಮ್ ಮುಗಿಸ್ಕೊಂಡು ನನ್ನ ಒಂದು ಸ್ವಂತ ಉದ್ಯೋಗ ನಾನು ಶುರು ಮಾಡಿಕೊಳ್ಬೇಕು ಅನ್ನೋದು ತುಂಬ ನನಗೆ ಕನಸುಗಳು, ತುಂಬ ಕೆಲಸಗಳಿದೆ, ತುಂಬಾ ಟೆನ್ಷನ್ ಯೋಚನೆಗಳು ಕೂಡ ಇದೆ ಅದ್ರ ಜೊತೆಯಲ್ಲಿ. ಅದಕ್ಕೇ ಇಷ್ಟೇ ಇವತ್ತಿನ ವ್ಲಾಗ್ ಇದಾಗಿತ್ತು. ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.